Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಪೀಳಿಗೆಗೆ ಅತಿ ಹೆಚ್ಚು ಕಾಡುವ ಪ್ರಶ್ನೆ ಅಂದರೆ ನಾನು ಯಾರು ಅನ್ನೋದು. ಬಹುತೇಕರಿಗೆ ಇದೊಂದೇ ಜೀವನದುದ್ದಕ್ಕೂ ಕಾಡೋ ಪ್ರಶ್ನೆ. ಅದಕ್ಕೆ ರಮಣರು ಯಾರೇ ಬಂದರೂ ಏನೇ ಕೇಳಿದ್ರೂ ಒಂದೇ ಪ್ರಶ್ನೆ ಅವರಲ್ಲಿ, ನೀನು ಯಾರು? ಹೆಸರು, ಮನೆ, ವಿಳಾಸ, ಹುಟ್ಟೂರು, ಜನ್ಮ ಜಾತಕವನ್ನೆಲ್ಲ ಹೇಳಿದರೂ ಮತ್ತದೇ ಪ್ರಶ್ನೆ ಅವರಿಂದ, ನೀನು ಯಾರು? ಈ ಮೌನದ ಪ್ರಶ್ನೆಗೆ ಅದೆಷ್ಟೋ ಭಕ್ತರು, ಯಾತ್ರಿಕರು, ವಿದೇಶಿಗರು ಆ ಪ್ರಶ್ನೆಗೆ ಉತ್ತರ ಹುಡುಕುತ್ತಾ ಅಲ್ಲೇ ಜೀವನ ಕಳೆದಿದ್ದಾರೆ. ಇನ್ನೂ ಕೆಲವರು ಅವರ ತತ್ವ ಸಿದ್ಧಾಂತಗಳನ್ನ ಇಡೀ ವಿಶ್ವಕ್ಕೆ ಪಸರಿಸಿದ್ದಾರೆ. ಬನ್ನಿ ಹಾಗಿದ್ರೆ ಭಗವಾನರ ನಾನು ಯಾರು ಅನ್ನೋ ಪ್ರಶ್ನೆಗೆ, ಅವರ ಮನಸ್ಸೇ ಕಂಡುಕೊಂಡ ಪ್ರಶ್ನೆಗೆ ಉತ್ತರಗಳನ್ನ ನೋಡೋಣ. ಇದು ನಮ್ಮೊಳಗಿನ ಪ್ರಶ್ನೆಗಳೇ, ನಮ್ಮೊಳಗೆ ಉತ್ತರವೂ ಸಿಗುತ್ತೆ. ಸ್ನೇಹಿತರೆ, ಭಗವಾನ್ ರಮಣ ಮಹರ್ಷಿಗಳು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರ ಡಿಸೆಂಬರ್ ಮೂವತ್ತರಂದು ತಮಿಳುನಾಡಿನ ಮಧುರೆಯ ಸಮೀಪದ ತಿರುಚುಳಿ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಅವರ ತಾಯಿ ಅಳಗಮಾಳ್, ತಂದೆ ಸುಂದರಂ ಅಯ್ಯರ್. ರಮಣ ಮಹರ್ಷಿಗಳ ಹುಟ್ಟು ಹೆಸರು ವೆಂಕಟರಮಣ. ಅವರಿಗೆ ಹನ್ನೆರಡು ವರ್ಷ ವಯಸ್ಸಿದ್ದಾಗ ತಂದೆ ಸುಂದರಂ ಅಯ್ಯರ್ ನಿಧನರಾಗ್ತಾರೆ. ಚಿಕ್ಕಂದಿನಿಂದ ಬಾಲಕ ವೆಂಕಟರಮಣರಿಗೆ ತನ್ನನ್ನ ಎಲ್ಲಿಂದಲೋ ಯಾರೋ ಕರೆದಂತೆ ಭಾಸವಾಗುತ್ತಿತ್ತು. ಒಮ್ಮೆ ಅವರ ಮನೆಗೆ ಹಿರಿಯರೊಬ್ಬರು ಬಂದಾಗ ತಾವು ಎಲ್ಲಿಂದ ಬಂದೀರಿ ಎಂದು ಪ್ರಶ್ನಿಸಿದ. ಆ ಹಿರಿಯರು ನಾನು ಅರುಣಾಚಲಂನಿಂದ ಬಂದಿದ್ದೇನೆ ಎಂದಾಗ ಅದೇ ಅದೇ ನನ್ನನ್ನ ಕರೆಯುತ್ತಿರುವುದು ಎಂಬ ಪ್ರಜ್ವಲತೆ ಆತನಲ್ಲಿ ಉಂಟಾಯಿತು. ಹೀಗೆ ಆದಾಗಲೇ ವೈರಾಗ್ಯ ಅವರ ಮನಸ್ಸಿನಲ್ಲಿ ಮೆಲ್ಲಗೆ ದಾಪು ಕಾಲಿಡ್ತಿತ್ತು. ಒಂದು ದಿನ ವೆಂಕಟರಮಣರು ತನ್ನ ಚಿಕ್ಕಪ್ಪನ ಮನೆಯ ಮಹಡಿಯ ಕೊಠಡಿಯಲ್ಲಿ ಒಬ್ಬರೇ ಮಲಗಿದ್ದಾಗ ಇದ್ದಕ್ಕಿದ್ದಂತೆ ಸಾವಿನ ಭೀತಿ ಕಾಣಿಸ್ಕೊಳ್ಳುತ್ತೆ. ಕೆಲವೇ ನಿಮಿಷಗಳಲ್ಲಿ ದೇಹ ನಿಶ್ಚಲವಾದಂತೆ ಭಾಸವಾಗತೊಡಗುತ್ತೆ. ಸಾವು ಬಂದಂತೆ ಅನುಭವವಾಯಿತು. ತನ್ನ ಸಾವನ್ನ ತಾನೇ ನೋಡುತ್ತಿರುವಂತೆ ಭಾಸವಾಯಿತು. ತನ್ನ ತಂದೆಯ ಸಾವನ್ನು ಕಂಡಿದ್ದ ಬಾಲಕ ಈ ಸಂದರ್ಭದಲ್ಲಿ ಅದನ್ನ ನೆನೆದುಕೊಂಡು ತಾನು ಸತ್ತಂತೆ ನಟಿಸ್ತಾರೆ. ಆಗ್ಲೇ ತಮಗಾದ ಅನುಭವವನ್ನು ರಮಣರು ಹೀಗೆ ಬಣ್ಣಿಸುತ್ತಾರೆ. ಸಾವಿನ ಭಯದ ಆಘಾತವು ನನ್ನ ಮನಸ್ಸನ್ನು ಅಂತರಾಳಕ್ಕೆ ತಳ್ಳಿಬಿಡ್ತು. ನನ್ನ ಉಸಿರಾಟವನ್ನು ನಿಲ್ಲಿಸಿ ನನ್ನ ಸ್ವರೂಪದ ಬಗ್ಗೆ ವಿಚಾರ ಮಾಡತೊಡಗಿದೆ. ಶವದಂತೆ ದೇಹವನ್ನ ಚಾಚಿದೆ. ನನ್ನ ದೇಹ ನಿಶ್ಚಲವಾಯಿತು. ನಾನು ಸತ್ತಿರಲಿಲ್ಲ.
ಅದಕ್ಕೆ ಬದಲು ನಾನು ಎಲ್ಲವನ್ನೂ ಗಮನಿಸುತ್ತಿದ್ದೆ. ಎದೆ ಬಡಿತ, ಆ ಕೋಣೆಯ ನಿಶಬ್ದ, ನನ್ನ ನರನಾಡಿಗಳ ಹಿಡಿತ ಎಲ್ಲವೂ ನನ್ನ ಗಮನಕ್ಕೆ ಬಂತು. ಕೂಡಲೇ ನನಗೊಂದು ಪ್ರಶ್ನೆ ಗಾಢವಾಗಿ ಕಾಡೋಕೆ ಶುರುವಾಯಿತು. ಹಾಗಾದರೆ ನಾನು ಯಾರು? ಇದೇ ಪ್ರಶ್ನೆ ಅವರನ್ನ ಮನೆಯಿಂದ ಹೊರಹೋಗುವಂತೆ ಮಾಡ್ತು. ಸಂಬಂಧಿಗಳಿಂದ ಬಹುದೂರ ಕೊಂಡೊಯ್ತು. ಆಸೆ ಆಕಾಂಕ್ಷೆಗಳೆಲ್ಲ ಕಲ್ಯಾಣಿಯಲ್ಲಿ ಕಿವಿಯೋಲೆ ಬಿಚ್ಚೆಸೆಯುವಾಗಲೇ ನೀರಲ್ಲಿ ಹೋಮವಾಗಿ ಬಿಡ್ತು. ಮೈಮೇಲಿದ್ದ ಬಟ್ಟೆಯನ್ನ ಬಿಟ್ಟು ಬರೀ ಕೌಪೀನ ಧರಿಸಿಯೇ ನಾನು ಯಾರು ಎಂಬ ಪ್ರಶ್ನೆಗೆ ಉತ್ತರ ಹರಸುತ್ತಾ ನಡೆದೇ ಬಿಟ್ಟಿದ್ರು ಆ ದೇವತಾ ಮನುಷ್ಯ. ಬರೋಬ್ಬರಿ ಮೂವತ್ತೆರಡು ವರ್ಷಗಳು ತೆಗೆದುಕೊಂಡಿದ್ದು ಆ ಪ್ರಶ್ನೆಗೆ ಉತ್ತರ ಹುಡುಕಲು. ಕೊನೆಗೊಮ್ಮೆ ತಮ್ಮೊಳಗಿನ ಪ್ರಶ್ನೆಗೆ ತಾವೇ ಉತ್ತರ ಕಂಡ್ಕೊಳ್ತಾರೆ. ಆ ಉತ್ತರವೇ ನಮ್ಮೊಳಗಿನ ಪ್ರಶ್ನೆಗಳು. ನಾನು ಯಾರು? ಸಪ್ತಧಾತು ಅಂದರೆ ಮಜ್ಜೆ, ಮೂಳೆ, ಕೊಬ್ಬು, ಮಾಂಸ, ರಕ್ತ, ಒಳಚರ್ಮ, ಹೊರಚರ್ಮಗಳಿಂದ ಕೂಡಿರುವ ಸ್ಥೂಲ ಶರೀರವು ನಾನಲ್ಲ. ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧಗಳೆಲ್ಲವನ್ನೂ ಪಂಚ ವಿಷಯಗಳನ್ನು ಪ್ರತ್ಯೇಕವಾಗಿ ಅರಿಯುವ ಪಂಚ ಜ್ಞಾನೇಂದ್ರಿಯಗಳೂ ನಾನಲ್ಲ. ವಾಕು, ಕೈಕಾಲುಗಳು, ಗುದೋಪಸ್ಥಗಳೆಂಬ ಪಂಚ ಕರ್ಮೇಂದ್ರಿಯಗಳು ನಾನಲ್ಲ. ಪ್ರಾಣ, ಅಪಾನ, ವ್ಯಾನ, ಉದಾನ ಸಮಾನವೆಂಬ ಪಂಚ ಪ್ರಾಣಗಳು ನಾನಲ್ಲ. ಆಲೋಚನಾತ್ಮಕವಾದ ಮನಸ್ಸು ನಾನಲ್ಲ. ಸರ್ವ ವಿಷಯಗಳು, ಸರ್ವ ವೃತ್ತಿಗಳು ಇಲ್ಲದೆ ಕೇವಲ ವಿಷಯವಾಸನೆಯಿಂದ ಕೂಡಿರುವ ಅಜ್ಞಾನವೂ ನಾನಲ್ಲ. ಇವೆಲ್ಲವೂ ನಾನಲ್ಲ ಎಂದಾದರೆ ನಾನು ಯಾರು? ಮೇಲೆ ತಿಳಿಸಿರುವುದೆಲ್ಲವೂ ನಾನಲ್ಲ ಎಂದು ಅಲ್ಲೆಗಳೆದ ಬಳಿಕ ಉಳಿಯುವ ಶುದ್ಧ ಅರಿವೇ ನಾನು. ಹಾಗಾದರೆ ಈ ಅರಿವಿನ ಸ್ವರೂಪವೇನು? ಈ ಅರಿವಿನ ಸ್ವರೂಪವೇ ಸಚ್ಚಿದಾನಂದ, ಅಂದರೆ ಸತ್ ಚಿತ್ ಆನಂದ. ಸ್ವರೂಪ ದರ್ಶನವು ಯಾವಾಗ ಲಭಿಸುತ್ತದೆ? ಸ್ವರೂಪ ದರ್ಶನವು ಅಂದರೆ ಆತ್ಮ ಸಾಕ್ಷಾತ್ಕಾರವು ಯಾವಾಗ ಲಭಿಸುತ್ತದೆ? ತೋರುತ್ತಿರುವ ಪ್ರಪಂಚವು ಇಲ್ಲವಾದಾಗ ನಾನು ಶರೀರದಲ್ಲಿದ್ದೇನೆ, ಪ್ರಪಂಚವು ನನ್ನಿಂದ ಹೊರಗಿದೆ ಎಂಬ ಜಗದೃಷ್ಟಿಯು ನಿವಾರಣೆಯಾದಾಗ ಸ್ವರೂಪ ದರ್ಶನವು ಆಗುತ್ತದೆ. ಪ್ರಪಂಚವು ಇದ್ದರೂ ಅಂದರೆ ಸತ್ಯವೆಂದು ತೋರುತ್ತಿದ್ದರೂ ಸ್ವರೂಪ ದರ್ಶನವು ಸಾಧ್ಯವಿಲ್ಲವೇ? ಸಾಧ್ಯವಿಲ್ಲ. ಏಕೆ? ನೋಡುವವನು ಮತ್ತು ನೋಡಲ್ಪಡುತ್ತಿರುವುದು ಇವೆರಡೂ ಹಗ್ಗ ಮತ್ತು ಹಾವಿನ ದೃಷ್ಟಾಂತದಂತೆ ಇರುತ್ತವೆ. ಹಗ್ಗದಲ್ಲಿ ಕಲ್ಪಿತವಾದ ಹಾವಿನ ಜ್ಞಾನವೂ ಹೋದ ಹೊರತು ಅದಕ್ಕೆ ಆಶ್ರಯವಾದ ಹಗ್ಗದ ಜ್ಞಾನವೂ ಆಗದಿರುವಂತೆ ಕಲ್ಪಿತವಾದ ಜಗದೃಷ್ಟಿಯೂ ಹೋದ ಹೊರತು ಅದಕ್ಕೆ ಆಶ್ರಯವಾದ ಸ್ವರೂಪ ದರ್ಶನವೂ ಸಾಧ್ಯವಾಗದು. ಹಾಗಾದರೆ ತೋರುತ್ತಿರುವ ಪ್ರಪಂಚವು ಇಲ್ಲವಾಗುವುದು ಯಾವಾಗ? ಎಲ್ಲ ಅರಿವಿಗೂ ಮತ್ತು ಎಲ್ಲ ಕಾರ್ಯಗಳಿಗೂ ಕಾರಣವಾದ ಮನಸ್ಸು ಅಡಗಿದಾಗಲೇ ಪ್ರಪಂಚವು ಇಲ್ಲವಾಗುವುದು.
ಮನಸ್ಸಿನ ಸ್ವರೂಪವೇನು? ಮನಸ್ಸು ಎಂದು ಕರೆಯಲ್ಪಡುವುದು ಆತ್ಮಸ್ವರೂಪದಲ್ಲಿನ ಒಂದಾನೊಂದು ಅತಿಶಯವಾದ ಶಕ್ತಿ. ಅದೇ ಎಲ್ಲ ಸಂಕಲ್ಪಗಳಿಗೂ ಕಾರಣ. ಆಲೋಚನೆಗಳ ಸಮೂಹದ ಹೊರತಾಗಿ ಪ್ರತ್ಯೇಕವಾಗಿ ಮನಸ್ಸೆಂಬುದು ಇಲ್ಲ. ಆದ ಕಾರಣ ಸಂಕಲ್ಪವೇ ಮನಸ್ಸಿನ ಸ್ವರೂಪ. ಸಂಕಲ್ಪಗಳನ್ನು ಬಿಟ್ಟು ಪ್ರಪಂಚವೆಂಬ ವಸ್ತು ಸ್ವತಂತ್ರವಾಗಿ ಬೇರೆ ಇಲ್ಲ. ಎಚ್ಚರ ಮತ್ತು ಕನಸುಗಳಲ್ಲಿ ಆಲೋಚನೆಗಳೂ ಇವೆ, ಪ್ರಪಂಚವೂ ಇದೆ. ಜೇಡರ ಹುಳುವು ಹೇಗೆ ತನ್ನ ಶರೀರದೊಳಗಿಂದ ಬಲೆಯ ನೂಲನ್ನ ಹೊರತಂದು ಬಳಿಕ ಅದನ್ನು ತನ್ನೊಳಗೆ ಸೆಳೆದುಕೊಂಡು ವಿಲೀನಗೊಳಿಸಿಕೊಳ್ಳುತ್ತದೆಯೋ ಅಂತೆಯೇ ಮನಸ್ಸು ತನ್ನೊಳಗಿನ ಜಗತ್ತನ್ನ ಹೊರದೂರಿ ಮತ್ತೆ ಅದನ್ನು ತನ್ನೊಳಗೆ ವಿಲೀನಗೊಳಿಸಿಕೊಳ್ಳುತ್ತದೆ. ಮನಸ್ಸು ಬಹಿರ್ಮುಖವಾದಾಗ, ಅಂದರೆ ಆತ್ಮಸ್ವರೂಪದಿಂದ ಹೊರಬಂದಾಗ ಪ್ರಪಂಚವು ತೋರಿಕೊಳ್ಳುತ್ತದೆ. ಅದರಿಂದ ಪ್ರಪಂಚವು ತೋರುತ್ತಿರುವಾಗ ಸ್ವರೂಪವು ತೋರುವುದಿಲ್ಲ. ಸ್ವರೂಪವು ಪ್ರಕಾಶಿಸುತ್ತಿರುವಾಗ ಪ್ರಪಂಚವು ತೋರುವುದಿಲ್ಲ. ಮನಸ್ಸಿನ ಸ್ವರೂಪವನ್ನು ಎಡಬಿಡದೆ ವಿಚಾರಕ್ಕೆ ಒಳಪಡಿಸುತ್ತಲೇ ಇದ್ದರೆ ಮನಸ್ಸು ಆತ್ಮವೇ ಆಗಿಬಿಡುವುದು. ಮನಸ್ಸು ಎನ್ನುವುದು ಯಾವಾಗಲೂ ಒಂದು ಸ್ಥೂಲ ವಸ್ತುವನ್ನು ಆಶ್ರಯಿಸೇ ಇರುತ್ತದೆ. ಹಾಗೆ ಆಶ್ರಯಿಸದೆ ಅದು ಬೇರೆಯಾಗಿರುವುದಿಲ್ಲ. ಮನಸ್ಸನ್ನೇ ವ್ಯವಹಾರದಲ್ಲಿ ಸೂಕ್ಷ್ಮ ಶರೀರವೆಂದು ಅಥವಾ ಜೀವನವೆಂದು ಕರೆಯಲಾಗುತ್ತದೆ. ಮನಸ್ಸಿನ ಸ್ವರೂಪವನ್ನು ಅರಿಯಲು ಸಾಧನವಾದ ವಿಚಾರ ಮಾರ್ಗವೂ ಯಾವುದು? ಈ ಶರೀರದಲ್ಲಿ ನಾನು ಎಂದು ಊದಿಸುವುದು ಯಾವುದೋ ಅದೇ ಮನಸ್ಸು. ನಾನು ಎಂಬ ಕಲ್ಪನೆಯು ಶರೀರದಲ್ಲಿ ಮೊದಲು ಎಲ್ಲಿಂದ ಉದಿಸುತ್ತದೆ ಎಂದು ಶೋಧಿಸಿದಾಗ ಅದು ಹೃದಯದಲ್ಲಿ ಎಂದು ತಿಳಿಯುವುದು. ಅದೇ ಮನಸ್ಸಿನ ಉಗಮಸ್ಥಾನ. ಒಬ್ಬನು ಎಡೆಬಿಡದೆ ನಾನು ನಾನು ಎಂದು ಆವೃತ್ತಿ ಮಾಡುತ್ತಲೇ ಇದ್ದರೂ ಕೂಡ ಅದು ಕೊನೆಗೆ ಅವನನ್ನು ಅಲ್ಲಿಗೇ ಕೊಂಡೊಯ್ದು ಬಿಡುತ್ತದೆ. ಮನಸ್ಸಿನಲ್ಲಿ ಉದಿಸುವ ಎಲ್ಲ ಸಂಕಲ್ಪಗಳಿಗೂ ನಾನು ಎಂಬ ಸಂಕಲ್ಪವೇ ಮೊದಲಿನದ್ದು. ಇದು ಮೊದಲು ಉದಿಸಿದ ಬಳಿಕವೇ ಇತರ ಎಲ್ಲ ಸಂಕಲ್ಪಗಳು ಉದಯಿಸುವವು. ನಾನು ಎಂದು ಉದಿಸಿದ ಬಳಿಕವೇ ನೀನು ಮತ್ತು ಅವನು ಎಂಬುದು ತೋರಿಕೊಳ್ಳುತ್ತವೆ. ನಾನು ಎಂಬ ಉತ್ತಮ ಪುರುಷನಿಲ್ಲದೆ ನೀನು ಮತ್ತು ಅವನು ಎಂಬ ಪ್ರಥಮ ಮತ್ತು ಮಧ್ಯಮ ಪುರುಷರು ಇರಲು ಸಾಧ್ಯವಿಲ್ಲ. ಮನಸ್ಸು ಇಲ್ಲವಾಗುವುದು ಹೇಗೆ? ನಾನು ಯಾರು ಎಂದು ನಿರಂತರವಾಗಿ ಶೋಧಿಸುವುದರಿಂದ ಮಾತ್ರವೇ ಮನಸ್ಸು ಇಲ್ಲವಾಗುತ್ತದೆ. ನಾನು ಯಾರು ಎಂಬ ಚಿಂತೆಯೇ ಇತರ ಎಲ್ಲ ಆಲೋಚನೆಗಳನ್ನು ನಾಶಗೊಳಿಸಿ ಶವವನ್ನು ಸುಡಲು ಉಪಯೋಗಿಸುವ ಕಟ್ಟಿಗೆಯಂತೆ ಕೊನೆಗೆ ತಾನೂ ನಾಶವಾಗಿ ಬಿಡುತ್ತದೆ. ಬಳಿಕ ಸ್ವರೂಪ ದರ್ಶನವಾಗುವುದು. ಹಾಗಾದರೆ ನಾನು ಯಾರು ಎಂಬ ವಿಚಾರ ಮಾರ್ಗದ ಶೋಧನೆಯನ್ನ ಎಡಬಿಡದೆ ಕೈಗೊಳ್ಳುವುದು ಹೇಗೆ? ಈ ಶೋಧನೆಯ ಮಾರ್ಗದಲ್ಲಿ ಸಂಕಲ್ಪಗಳು ಮತ್ತೆ ಮತ್ತೆ ಉಂಟಾಗುತ್ತಿದ್ದರೂ ಅವುಗಳನ್ನು ಹಿಂಬಾಲಿಸಲು ಪ್ರಯತ್ನಿಸದೆ ಈ ಸಂಕಲ್ಪಗಳು ಯಾರಿಗೆ ಉಂಟಾಗುತ್ತದೆ ಎಂದು ವಿಚಾರಿಸಬೇಕು. ಎಷ್ಟೇ ಸಂಕಲ್ಪಗಳು ಬರುತ್ತಿರಲಿ ಅದರಿಂದೇನು? ಪ್ರತಿಯೊಂದು ಸಂಕಲ್ಪವು ಹೊರಬರುತ್ತಿರುವಾಗಲೇ ಇದು ಯಾರಿಗೆ ಎಂದು ಎಚ್ಚರಿಕೆಯಿಂದ ವಿಚಾರಿಸಿದಾಗ ನನಗೇ ಎಂದು ತೋರುವುದು. ಆಗ ನಾನು ಯಾರು ಎಂದು ಪಟ್ಟು ಬಿಡದೆ ವಿಚಾರ ಮಾಡುತ್ತಿದ್ದರೆ ಮನಸ್ಸು ತನ್ನ ಉಗಮಸ್ಥಾನಕ್ಕೆ ಹಿಂದಿರುಗುವುದು. ನಿರಂತರವಾಗಿಯೇ ಹೀಗೆ ಅಭ್ಯಾಸ ಮಾಡುತ್ತಿದ್ದರೆ ಮನಸ್ಸಿಗೆ ತನ್ನ ಉಗಮಸ್ಥಾನದಲ್ಲಿ ನೆಲೆಸುವ ಶಕ್ತಿಯು ಹೆಚ್ಚುತ್ತಾ ಬರುತ್ತದೆ. ಸೂಕ್ಷ್ಮವಾದ ಮನಸ್ಸು ಮೆದುಳೆ ಮೊದಲಾದ ಇಂದ್ರಿಯಗಳ ಮೂಲಕ ಹೊರಮುಖವಾದರೆ ಸ್ಥೂಲವಾದ ನಾಮರೂಪಗಳನ್ನು ಅರಿಯುತ್ತದೆ. ಅದು ಹೃದಯದಲ್ಲೇ ನೆಲೆ ನಿಂತರೆ ಆಗ ನಾಮರೂಪಗಳು ಮರೆಯಾಗುವವು. ಹೊರಮುಖವಾಗಿ ಹರಿಯುವ ಮನಸ್ಸನ್ನ ಹಿಂದಿರುಗಿಸಿ ಹೃದಯದಲ್ಲಿ ನೆಲೆಸುವುದನ್ನೇ ಅಂತರ್ಮುಖ ಎಂದು ಕರೆಯಲಾಗುತ್ತದೆ. ಹೀಗೆ ಮನಸ್ಸನ್ನು ಹೃದಯದಲ್ಲೇ ನೆಲೆಸುವಂತೆ ಮಾಡಿದ್ದಲ್ಲಿ ಎಲ್ಲ ಸಂಕಲ್ಪ ವಿಕಲ್ಪಗಳಿಗೆ ಕಾರಣವಾದ ನಾನು ಎಂಬ ಅಹಂಕಾರವು ವಿಲೀನವಾಗಿ ಸದಾ ಇರುವ ಸ್ವರೂಪವಾದ ಆತ್ಮವೇ ಬೆಳಗುತ್ತಿರುತ್ತದೆ. ಮಾಡುವ ಎಲ್ಲ ಕಾರ್ಯಗಳನ್ನು ನಾನು ಎನ್ನುವ ಅಹಂಕಾರವಿಲ್ಲದವನಾಗಿ ಮಾಡಬೇಕು. ಹಾಗೆ ಮಾಡಿದರೆ ಎಲ್ಲವೂ ಶಿವನ ಅಂದರೆ ಭಗವಂತನ ಆತ್ಮದ ಸ್ವರೂಪವಾಗಿಯೇ ಕಾಣುತ್ತದೆ. ಇವಿಷ್ಟು ನಾನು ಯಾರು ಅನ್ನೋ ಕುರಿತಾದ ಮಾಹಿತಿ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.